ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ನೀವು ನಮ್ಮ ಚಾನಲನ್ನು ಮೊಟ್ಟ ಮೊದಲ ಬಾರಿಗೆ ವೀಕ್ಷಣೆ ಮಾಡ್ತಿದ್ರೆ like ಮಾಡಿ, Comment ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ Follow ಅಪ್ ಮಾಡಿ, like ಮಾಡಿ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ನನ್ನ ಗಂಡ, ನಾನು, ಮಕ್ಕಳು ಬಹಳ ಸುಖವಾಗಿದ್ದೀರಿ, ಆದರೆ ನನ್ನ ಗಂಡನ ಸ್ನೇಹಿತ, ಸ್ನೇಹಿತನ ಹೆಂಡತಿಯಿಂದ ನಮಗೆ ನೆಮ್ಮದಿ ಇಲ್ಲ. ಆಕೆ ಯಾವಾಗಲೂ ನಮ್ಮನ್ನು ಚುಚ್ಚುತ್ತಾನೆ ಇರ್ತಾಳೆ, ಏನಾದರೂ ಒಂದು ಕೊಂಕು ಮಾತುಗಳನ್ನು ಆಡ್ತಾ ಇರ್ತಾಳೆ. ಬಹಳ ಅನ್ಯೋನ್ಯವಾಗಿದ್ದೀರಿ, ಅವರನ್ನು ಬಿಟ್ಟು ಬದುಕುವಂತಹ ಶಕ್ತಿನೂ ಇಲ್ಲ, ಅವ್ರ ಜೊತೆಗೆ ಬದುಕುವಂತಹ ಶಕ್ತಿನೂ ಇಲ್ಲ. ಬಿಸಿ ತುಪ್ಪ ಉಗುಳೋದಕ್ಕೂ ಮನಸ್ಸಾಗ್ತಾ ಇಲ್ಲ, ಒಳಗಡೆ ನುಂಗೋದಕ್ಕೂ ಮನಸ್ಸಾಗ್ತಾ ಇಲ್ಲ. ಇದಕ್ಕೆ ಏನಾದರೂ ಪರಿಹಾರಗಳನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಹೆಣ್ಣು ಮಕ್ಕಳು ಸಾಕಷ್ಟು ಜನ ಹೆಚ್ಚಾಗಿ ನನಗೆ ವಾಟ್ಸಪ್ಗೆ ಮೆಸೇಜ್ ಮಾಡ್ತಾ ಇರ್ತಾರೆ. ಕಾಲ್ ಮಾಡೋರು ಸಂಖ್ಯೆ ಕೂಡ ಹೆಣ್ಣು ಮಕ್ಕಳೇ ಹೆಚ್ಚು. ಯಾಕೆ ಅಂದರೆ ಗಂಡು ಮಕ್ಕಳು ಕೇವಲ ವ್ಯಾಪಾರ, ವ್ಯವಹಾರ, ಸಾಲಗಳು, ಅವರ ಒಂದು ಸಾಧನೆ, ಗುರಿ, ಯಶಸ್ಸು, ಕೀರ್ತಿ, ಅಭಿವೃದ್ಧಿ, ಸಮೃದ್ಧಿ, ಕಾರ್ ತಗೊಳ್ಬೇಕು, ಸೈಟ್ ತಗೊಬೇಕು, ಜಮೀನು ತಗೊಳ್ಬೇಕು, ಇಂಥದ್ರ ಕಡೆ ಹೆಚ್ಚಾಗಿ ಗಮನ ಕೊಟ್ಟಿರ್ತಾರೆ. ಹೆಣ್ಣು ಮಕ್ಕಳು ಸಂಸಾರದ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ, ಅವರ ಭಾವನೆಗಳ ಬಗ್ಗೆ ಹೆಚ್ಚು ಗಮನ ಕೊಡ್ತಾರೆ, ಪ್ರೀತಿ, ಆರೈಕೆ, ಕಾಳಜಿ ಬಗ್ಗೆ ಗಮನ ಕೊಡ್ತಾರೆ. ಅವ್ರಿಗೆ ಹೆಣ್ಣು ಮಕ್ಕಳದೇ ಬೇರೆ ಲೋಕ, ಗಂಡು ಮಕ್ಕಳದೇ ಬೇರೆ ಲೋಕ. ಆದ್ದರಿಂದ ಹೆಣ್ಣು ಮಕ್ಕಳು ಇದ್ರ ಬಗ್ಗೆ ಎಲ್ಲ ಬಹಳವಾಗಿ ಗಮನ ಕೊಡೋದ್ರಿಂದ ಈ ರೀತಿ ಸಮಸ್ಯೆಗಳು ಉದ್ಭವ ಆಗ್ತವೆ. ಇದು ಒಬ್ಬರಿಬ್ಬರ ಸಮಸ್ಯೆ ಅಲ್ಲ, ಸಾಕಷ್ಟು ಜನರ ಸಮಸ್ಯೆ. ಯಾಕೆ ಅಂದರೆ ಬಾಲ್ಯ ಸ್ನೇಹಿತರು ಅಂತ ಇಟ್ಕೊಳ್ಳಿ, ಉದಾಹರಣೆಗೆ ಚಡ್ಡಿ ದೋಸ್ತ್, ನಾವು ಒಂದನೇ ಕ್ಲಾಸಿಂದನೂ ಜೊತೆಲಿ ಬೆಳೆದು ಬಂದ್ಬಿಟ್ಟಿರ್ತೀರಿ, SSLCವರೆಗೂ ಕೂಡ ಜೊತೆಲಿ ಇರ್ತೀರಿ, ಕಾಲೇಜು ಬೇರೆ ಬೇರೆ ಕಾಲೇಜಲ್ಲಿ ಓದಿದ್ರು ಕೂಡ ಆಗಲೂ ಕಾಲೇಜ್ ಮೆಟ್ ಆಗುವಂಥ ಸಾಧ್ಯತೆಗಳು, ಅಥವಾ ಕಾಲೇಜನ್ನು ಒಟ್ಟಿಗೆ ಓದಂಥವ್ರು, ಅದಾದಮೇಲೆ ವ್ಯಾಪಾರದಲ್ಲೂ ಕೂಡ ಪಾರ್ಟ್ನರ್ ಆಗಿರ್ತಾರೆ. ಸುಮಾರು ಈಗ ಅವ್ರಿಗೆ 30ರಿಂದ 40 ವರ್ಷ ವಯಸ್ಸಾಗಿದೆ. ವಯಸ್ಸಾದ ಮೇಲೆ ಇವರಿಬ್ಬರು ಒಬ್ರನ್ನೊಬ್ರು ಬಹಳವಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎರಡು ದೇಹ ಒಂದು ಪ್ರಾಣ, ಅಥವಾ ಎರಡು ದೇಹ ಒಂದು ಆತ್ಮದಂತೆ ಇರ್ತಾರೆ ಪಾಪ. ಇವರಿಬ್ರಿಗೂ ಮದುವೆ ಆಗುತ್ತೆ. ಮದುವೆ ಆದಾಗ ಏನಾಗುತ್ತೆ, ಇಲ್ಲಿ ಮೂರಾತ್ಮಗಳು, ಮೂರು ದೇಹಗಳು ಒಂದು ಆತ್ಮ ಆಗೋದಕ್ಕಾಗೋದಿಲ್ಲ, ಒಂದೇ ಪ್ರಾಣ ಆಗೋದಕ್ಕಾಗೋದಿಲ್ಲ. ಆಗೇನಾಗುತ್ತೆ, ಇವರಿಬ್ಬರ ನಡುವೆ ಒಂದು ಬ್ರೇಕ್ ಸಿಗುತ್ತೆ.
ಯಾಕೆಂದರೆ ಹೆಂಡತಿ ಅನ್ನೋಳು ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಒಂದು 30% ಒಪ್ಕೊಳ್ಬಹುದು, 50% ಒಪ್ಕೊಳ್ಬಹುದು, ಹೆಚ್ಚಂದರೆ ಒಂದು 70% ಒಪ್ಕೊಳ್ಬಹುದು. ಆದರೆ 100% ಒಪ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಈ ಸಾಧ್ಯವಿಲ್ಲದೆ ಇರೋದ್ರಿಂದ ಏನು ಮಾಡ್ತಾರೆ, ಅಲ್ಲಿ ನಿಮ್ಮ ಇಬ್ಬರ ಒಂದು ಸ್ನೇಹಕ್ಕೆ ಒಂದು ಕತ್ರಿ ಬೀಳುತ್ತೆ. ಕತ್ರಿ ಅಂದರೆ ಪೂರ್ತಿ ಕಟ್ಟಾಗೋದಿಲ್ಲ, ಒಂದು ಇಗ್ನೋರೆನ್ಸ್ ಸ್ಟಾರ್ಟ್ ಆಗುತ್ತೆ. ಆದರೂ ನೀವು ಮನೆಯಲ್ಲೆಲ್ಲ ನಾವು ಅಷ್ಟೊಂದು ಮುಕ್ತವಾಗಿರೋಕ್ಕಾಗಲ್ಲ ಗೆಳೆಯ, ಹೊರಗಡೆ ಬಾ ಅಂತೇಳಿ ಹೊರಗಡೆ ಹೋದಾಗಲೂ ಅದೇ ರೀತಿ ಇರ್ತೀರ. ಈಗ ನಿಮ್ಮ ಫ್ರೆಂಡ್ಗೂ ಮದುವೆ ಆಗೋಯ್ತು ಅಂತ ಇಟ್ಕೊಳ್ಳಿ. ಈಗ ನೀವಿಬ್ರು ಹೊಂದಾಣಿಕೆ ಆಗೋ ರೀತಿ ಮೊದಲ ಸ್ನೇಹಿತನ ಹೆಂಡತಿ ಮತ್ತು ಈತನ ಹೆಂಡತಿ ಇವರಿಬ್ರು ಹೊಂದಾಗೋದು ಕಷ್ಟ. ಇವರಿಬ್ರು ಚಿರಂಜೀವಿಗಳು, ಇವರಿಬ್ರು ಬಾಲ್ಯ ಸ್ನೇಹಿತರು, ಇವರಿಬ್ರು ಸೋಲ್ಮೇಟ್ ಅಂತ ತಿಳ್ಕೊಂಡು ಹೆಂಡತಿರಿಗೆ ಹೇಳಿದ್ರು ಕೂಡ ಇಬ್ರಿಗೂ ಕೂಡ ಅವ್ರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅರ್ಥ ಮಾಡಿಕೊಂಡು ಅವ್ರ ಜೊತೆಲಿ ಹೋಗೋದ್ರಿಂದ ತಾತ್ಕಾಲಿಕವಾಗಿ ಹೋಗಬಹುದೇ ಹೊರತು ಶಾಶ್ವತವಾಗಿ ಹೋಗೋದಕ್ಕೆ ಸಾಧ್ಯವೇ ಇಲ್ಲ ಜೀವನ ಪರ್ಯಂತ. ಯಾಕೆಂದ್ರೆ ಇಲ್ಲಿ 4 ಮನಸ್ಸುಗಳಿದ್ದಾವೆ, 4 ರೀತಿ ಗುಣ ಸ್ವಭಾವಗಳಿದ್ದಾವೆ. ಒಂದು ರೀತಿ ಗುಣ ಸ್ವಭಾವಗಳು ಇನ್ನೊಂದು ರೀತಿ ಮ್ಯಾಚ್ ಆಗೋದೇ ಒಂದು ಪವಾಡ, ಅದೊಂದು 8ನೇ ಅದ್ಭುತ. ಅಂಥದ್ರಲ್ಲಿ 4 ಮನಸ್ಥಿತಿಗಳು ಪರಿಸ್ಥಿತಿಗಳು ಒಂದಾಗಬೇಕು ಅಂದರೆ ಸಾಧ್ಯವಾಗುವಂತಹ ಮಾತ ಖಂಡಿತವಾಗ್ಲಿಲ್ಲ. ಏನೋ ಕ್ಷಣಿಕಕ್ಕೋಸ್ಕರ ಅಥವಾ ನಿಮಿಷಗಳಿಗೋಸ್ಕರ, ಗಂಟೆಗಳಿಗೋಸ್ಕರ, ದಿನಗಳಿಗೋಸ್ಕರ ಮಾತ್ರ ನೀವು ಒಂದಾಗಿರಬಹುದು, ಹೊಂದಾಣಿಕೆ ಇರಬಹುದು. ಇಡೀ ಜೀವನ ಪರ್ಯಂತ ಶಾಶ್ವತವಾಗಿ ಹೊಂದಾಣಿಕೆ ಇರೋದಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ನಿಮಗೆಲ್ಲರಿಗೂ ಒಂದು ಹೇಳ್ತೀನಿ, ದೂರ ಇದ್ದಷ್ಟು ಪ್ರೀತಿ ಹೆಚ್ಚುತ್ತೆ. ಬಹಳ ಹತ್ತಿರವಾಗಿದ್ದರೆ ಏನಾಗುತ್ತೆ, ಅದಕ್ಕೊಂದು ಕತ್ರಿ ಬೀಳುತ್ತೆ. ಆದ್ರಿಂದ ಸ್ಪೇಸ್, what is love ಅಂದರೆ ನನ್ನ ಪ್ರಕಾರ ಲವ್ is A space. ಒಂದು ಅಂತರ ಇರಬೇಕು. ಬಹಳ ಅದ್ಭುತವಾಗಿ ನೀವು ಜೀವಿಸೋದಕ್ಕೆ ಅದು ಬ್ರೀತಿಂಗ್ ಸ್ಪೇಸ್ ಅಂತ ಕರೀತಾರೆ ಅದನ್ನು. ನೀವು ಸಿನಿಮಾಗಳಲ್ಲಿ ಅಥವಾ ಫೋಟೋಗ್ರಫಿಲಿ ಇಲ್ಲ ಕಲಾಕೃತಿ ಪೇಂಟಿಂಗ್ ಮಾಡಬೇಕಾದ್ರೆ ಈ ಬ್ರೀತಿಂಗ್ ಸ್ಪೇಸ್ ಬಹಳ ಬಹಳ ಉಪಯೋಗಕ್ಕೆ ಬರ್ತದೆ. ಪೂರ್ತಿ ಕ್ಯಾನ್ವಾಸ್ ತುಂಬ ತುಂಬಿಟ್ರೆ ಸಬ್ಜೆಕ್ಟ್ಗಳನ್ನು ಅದು ಕಣ್ಣಿಗೆ ನೋಡೋದಕ್ಕೆ ಹಿತ ಅನ್ಸಲ್ಲ. ಒಂದೋ ಎರಡೋ ಸಬ್ಜೆಕ್ಟ್ ಇಲ್ಲ 3 ಸಬ್ಜೆಕ್ಟ್ ಅಂದರೆ 30% ತುಂಬಿ 70% ಖಾಲಿ ಇರಲಿ, ಅದ್ಭುತವಾದಂತಹ ಶಾಂತಿ, ನೆಮ್ಮದಿ, ಸಹನೆ ಸಿಗುತ್ತೆ. ಅದೇ ರೀತಿ ನೀವು ನಿಮ್ಮ ಮನೆ ಮನೆಗಳಲ್ಲಿ, ಮನೆ ಮನಗಳಲ್ಲಿ ಬೇರೆಯವ್ರಿಗೆ ಸ್ಥಾನಮಾನ ಕೊಡಬೇಕಾದ್ರೆ ಆ ರೀತಿ 30% ಇದ್ದರೆ ಸಾಕು, ಇನ್ನು ಮಿಕ್ಕಿದೆಲ್ಲ ಬ್ರೀತಿಂಗ್ ಸ್ಪೇಸ್ ಇರಬೇಕು. ಇಲ್ಲಿ ಹೆಚ್ಚಿನ ಒಂದು ಶಾಶ್ವತವಾದಂತಹ ಸಂಬಂಧ, ಸ್ನೇಹ ಸಂಬಂಧಗಳು ಉಳ್ಕೊಳ್ಳೋದಕ್ಕೆ, ಬೆಳೆಯೋದಕ್ಕೆ, ಅಭಿವೃದ್ಧಿ ಆಗೋದಕ್ಕೆ ಸಹಾಯ ಮಾಡುತ್ತೆ. ಯಾರೂ ಸ್ಪೇಸ್ ಕೊಡೋದಿಲ್ಲ, ಅಲ್ಲಿ ಬಂದು ಚುಚ್ತಾನೆ ಇರ್ತೀರಾ, ಅಲ್ಲಿ ಬಂದು ಏನಾದರೂ ನೆಡ್ತಾನೆ ಇರ್ತೀರಾ, ಅಲ್ಲಿ ಬಂದು ಏನಾದರೂ ಇಡ್ತಾನೆ ಇರ್ತೀರಾ, ನೆಗೆಟಿವ್ನ, ಪಾಸಿಟಿವ್ನಲ್ಲ, ನೆಗೆಟಿವ್ನ ಇಡ್ತಾ ಇರ್ತೀರಾ. ಇಂಥ ಕಡೆ ಯಾರಿಗೂ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯವಿಲ್ಲ, ತೃಪ್ತಿಯಾಗಿರೋದಕ್ಕೆ ಸಾಧ್ಯವಿಲ್ಲ, ಆರೋಗ್ಯವಾಗಿರೋದಕ್ಕಂತೂ ಸಾಧ್ಯವೇ ಇಲ್ಲ. ಮೊದಲು ನಿಮ್ಮ ಮಾನಸಿಕ ಆರೋಗ್ಯ ಸುಟ್ಟು ಭಸ್ಮ ಆಗ್ಬಿಡುತ್ತೆ. ಓಕೆ, ಅವರ ಇವರ ನಡುವೆಯಲ್ಲಿ ಭಸ್ಮ ಆದರೆ ಪರವಾಗಿಲ್ಲ, ನಿಮ್ಮ ಗಂಡ ಹೆಂಡತಿ ಮಕ್ಕಳ ನಡುವೆಯಲ್ಲೇ ಮನೆಯಲ್ಲೇ ಒಂದು ಅಶಾಂತಿ ಉತ್ಪತ್ತಿ ಆಗ್ಬಿಡುತ್ತೆ, ಕಲಹಗಳು ಬೆಳೀತವೆ, ಮನಸ್ತಾಪಗಳು ಬೆಳೀತವೆ. ಆದ್ರಿಂದ ನಾನು ಹೇಳೋದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಇಂಥವರೆಲ್ಲ ಏನು ಮಾಡಬೇಕು ಅಂದರೆ ಸ್ವಲ್ಪ ಸ್ಪೇಸ್ ಕೊಡಿ ಸಾಧ್ಯವಾದಷ್ಟು. ಎಲ್ಲೋ ಒಂದು ಹಬ್ಬಗಳ ದಿವಸ ಒಬ್ರನ್ನೊಬ್ರು ನೋಡಿ, ಎಲ್ಲೋ ಟ್ರಿಪ್ಗೆ ಹೋಗಿ, ಒನ್ ಡೇ ಟ್ರಿಪ್ಗೆ ಹೋಗಿ ಅಥವಾ 2-3 ಡೇಸ್ ಟ್ರಿಪ್ಗೆ ಹೋಗಿ, ತೊಂದರೆ ಇಲ್ಲ. ದಿನನಿತ್ಯ ಸಂಪರ್ಕ ಮಾಡೋದು, ದಿನನಿತ್ಯ ಅಟ್ಯಾಚಲ್ಲಿರೋದು ಇದು ಒಳ್ಳೇದಲ್ಲ, ಖಂಡಿತವಾಗ್ಲೂ ಒಳ್ಳೇದಲ್ಲ. ನೀವು ಶಾಶ್ವತವಾದ ಸ್ನೇಹ ಸಂಬಂಧದಲ್ಲಿ ಇರಬೇಕಂದ್ರೆ ಈ ಬ್ರೀತಿಂಗ್ ಸ್ಪೇಸ್ ಬಹಳ ಬಹಳ ಅನುಕೂಲ ಮಾಡಿಕೊಡುತ್ತೆ. ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳಿ, ಕಾಲೆಳೆಯೋದನ್ನು ಮಾಡಬೇಡಿ, ಅಣಕ ಮಾಡೋದನ್ನು ಮಾಡಬೇಡಿ, ತೋರ್ಪಡಿಕೆ ಅವಶ್ಯಕತೆ ಇಲ್ಲ. ನಾನು ದೊಡ್ಡವಳು, ನಾನು ಜ್ಞಾನಿ, ನಾನು ಜ್ಞಾನವಂತ, ನಾನು ಬುದ್ಧಿವಂತ, ನಾನು ಶ್ರೀಮಂತ ಅನ್ನೋದನ್ನ ಪ್ರದರ್ಶನ ಮಾಡಬೇಡಿ. ಇಲ್ಲಿ ಅವೆಲ್ಲವೂ ನಿಮ್ಮ ವೈಯಕ್ತಿಕವಾಗಿರಬೇಕೆ ಹೊರತು ಆತ್ಮಿಕವಾಗಿದ್ದಾಗ ಎಲ್ಲವೂ ಒಂದೇ. ಅಂದರೆ ನಿಸರ್ಗದಲ್ಲಿ ಪಂಚಭೂತಗಳು ಹೇಗೆ ಕೆಲಸ ಮಾಡ್ತವೆ? ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ. ವಾಯು ಯಾರಿಗೂ ಭೇದ ಭಾವ ಮಾಡೋದಿಲ್ಲ, ಎಲ್ಲರಿಗೂ ಒಂದೇ ರೀತಿ ಗಾಳಿಯನ್ನು ನೀಡುತ್ತೆ. ಅದೇ ರೀತಿ ನೀವು ಅಷ್ಟೇ ಸಾಮಾಜಿಕವಾಗಿರ್ಬೇಕಾದ್ರೆ, ಕೌಟುಂಬಿಕವಾಗಿರ್ಬೇಕಾದ್ರೆ, ಸ್ನೇಹ ಸಂಬಂಧಗಳು ಬಲಿಷ್ಠವಾಗಿರ್ಬೇಕಾದ್ರೆ ಎಲ್ಲರಿಗೂ ಒಂದೇ ರೀತಿ ನೋಡ್ಕೊಳ್ಬೇಕು. ಅದು ಬಿಟ್ಟು ನೀವು ಎಲ್ಲವನ್ನ ಪ್ರದರ್ಶನ ಮಾಡ್ತೀನಿ, ನಾನು ಕಂಪೇರ್ ಮಾಡೇ ಮಾಡ್ತೀನಿ, ಅವನು ಬಡವ ನಾನು ಶ್ರೀಮಂತ, ಅವನು ದಡ್ಡ ನಾನು ಬುದ್ಧಿವಂತ, ಅವನು ಅಜ್ಞಾನಿ ನಾನು ಜ್ಞಾನಿ, ಅವರು ಕೆಳವರ್ಗದವರು ನಾವು ಮೇಲ್ವರ್ಗದವರು, ಅವಳೇನು ನೆಕ್ಲೆಸ್ ತಗೊಳ್ಳೋದು ನಾನು ನೆಕ್ಲೆಸ್, ಅದಕ್ಕಿಂತ ಅವಳು 100 ಗ್ರಾಮ್ ತಗೊಂಡ್ರೆ ನಾನು 200 ಗ್ರಾಮ್ ತಗೊಂಡಿದ್ದೀನಿ, ಈ ರೀತಿ ಕಂಪ್ಯಾರಿಸನ್ ಸ್ಟಾರ್ಟ್ ಆದಾಗ ಅಲ್ಲಿ ಸ್ನೇಹ ಸಂಬಂಧಗಳು ಉಳಿಯೋದಿಲ್ಲ. ಆದ್ದರಿಂದ ಇದೆಲ್ಲವೂ ತೀರಾ ವೈಯಕ್ತಿಕ. ಅದನ್ನು ಹೇಳ್ಕೊಳ್ಳಿ ಇಚ್ಛೆ ಇದ್ದರೆ. ಆಕೆ ಕೂಡ ಹೇಳ್ಕೊಂಡ ನಂತರ ಶೇರ್ ಮಾಡಿದ್ಮೇಲೆ ಅಥವಾ ಆತ ಕೂಡ ಎಂಜಾಯ್ ಮಾಡಿದ್ಮೇಲೆ ಅದರಿಂದ ನಿಮಗೆ ಆಶೀರ್ವಾದ ಸಿಕ್ಕುತ್ತೆ ಅಂದರೆ ಖಂಡಿತವಾಗ್ಲೂ ಹೇಳಿ. ಆಶೀರ್ವಾದ ಸಿಗ್ತಾ ಇಲ್ಲ, ಅಲ್ಲಿ ನಮಗೆ ಏನೋ ಕಿರುಕುಳ ಕಾಣಿಸ್ತಾ ಇದೆ, ಅವರು ಏನೋ ನಮ್ಮನ್ನು ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೆ, ಅಸಹ್ಯ ಪಡ್ತಾ ಇದ್ದಾರೆ ಅಂದರೆ ಇದನ್ನೆಲ್ಲ ಹೇಳುವಂಥ ಅವಶ್ಯಕತೆ ಇಲ್ಲ. ದಯಮಾಡಿ ಮನಸ್ಥಿತಿಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಪ್ರತಿಯೊಬ್ಬ ಮನುಷ್ಯನಿಗೆ ಏನು ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು, ಈ ಮೂರೂ ರಹಸ್ಯಗಳು ಗೊತ್ತಾದರೆ ಎಲ್ಲವನ್ನೂ ಸಂಭಾಳಿಸ್ತಾನೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಆತ್ಮ ಸಮೃದ್ಧಿ ಯೋಗಕ್ಕೆ ಬನ್ನಿ. ಖಂಡಿತವಾಗ್ಲೂ ದೇಹ, ಮನಸ್ಸು, ಆತ್ಮ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಕರ್ಮ ಸಿದ್ಧಾಂತಗಳು, ವೈಯಕ್ತಿಕ, ಕೌಟುಂಬಿಕ, ಸಾಮಾಜಿಕ ಎಲ್ಲ ಬದುಕಿನ ಆಯಾಮಗಳು, ಮಜಲುಗಳು, ಸ್ತರಗಳ ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಸೂತ್ರಗಳು, ರಹಸ್ಯಗಳು, ತಂತ್ರಗಳು, ಯುಕ್ತಿಯನ್ನು ತಿಳಿಸ್ತಾ ಹೋಗ್ತೀನಿ. ಪ್ರತಿಯೊಬ್ಬ ವ್ಯಕ್ತಿ ಆತ್ಮ ಸಮೃದ್ಧಿ ಯೋಗವನ್ನು ತಿಳ್ಕೊಳ್ಳೇಬೇಕು, ಕಲೀಲೇಬೇಕು. 6 + 9 ಡೇಸ್ ಆತ್ಮ ಸಮೃದ್ಧಿ ಯೋಗ ಇದೆ. ಏನಕ್ಕಿದು ಅಂದರೆ, ನಿಮಗೆ 6 ಡೇಸಲ್ಲಿ ಏನಾದರೂ ಇಚ್ಛೆ ಆಗಲಿಲ್ಲ ಅಂದರೆ ಬಿಟ್ಬಿಡಿ. ಆತ್ಮ ಸಮೃದ್ಧಿ ಯೋಗಕ್ಕೆ ನೀವೇನು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನಿಮಗೆ ಮತ್ತೆ 9 ಡೇಸ್ ಬೇಕು ಅಂದರೆ ನೀವು ಪೇ ಮಾಡಿದ್ರೆ ಮುಂದಕ್ಕೆ ಕಂಟಿನ್ಯೂ ಮಾಡಬಹುದು. ಆದರೆ 6 ಡೇಸ್ ಕಂಪ್ಲೀಟಾಗಿ ನಿಮಗೆ ಪರೀಕ್ಷೆ ಮಾಡೋದಕ್ಕೆ ಮುಂಚೆನೇ ದುಡ್ಡು ಕೊಡಿ ಅಂತ ನಾನು ಕೇಳ್ತಾ ಇಲ್ಲ. 6 ದಿವಸ ನೀವು ಈ ಒಂದು ಆತ್ಮ ಸಮೃದ್ಧಿ ಯೋಗವನ್ನು ತಿಳಿದು ನಿಮಗೆ ತೃಪ್ತಿ ಆದರೆ ಇನ್ನು ಮಿಕ್ಕಿದ 9 ಡೇಸ್ ಮಾಡಬಹುದು. ಇಲ್ಲ ಅಂದರೆ ನೀವು ಮಾಡೋ ಅವಶ್ಯಕತೆ ಇಲ್ಲ. 6 ಡೇಸಲ್ಲೇ ನಿಮಗೆ ಸಾಕಷ್ಟು ವಿಚಾರಗಳು ತಿಳಿದಿರುತ್ತೆ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗ್ಲೂ ನಾನು ನಿಮ್ಮೆಲ್ಲ ಜೀವನದ ಹಂತ ಹಂತಗಳನ್ನು ಹೇಳ್ಕೊಡ್ತೀನಿ. ಭವಿಷ್ಯವನ್ನು ಹೇಗೆ ನಿರ್ಮಿಸ್ಕೊಳ್ಬೇಕು, ಹೇಗೆ ಸೃಷ್ಟಿಸ್ಕೊಳ್ಬೇಕು, ಹೇಗೆ ನಿಮ್ಮ ಒಂದು ಸಾಮ್ರಾಜ್ಯವನ್ನು ಬೆಳೆಸಬೇಕು, ಅಭಿವೃದ್ಧಿ ಸಮೃದ್ಧಿಗೊಳಿಸ್ಬೇಕು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದು ಹೇಗೆ, ನೀವು ಯಶಸ್ಸು ಕೀರ್ತಿ ಗಳಿಸೋದು ಹೇಗೆ, ಗುರಿ ಸಾಧನೆಯನ್ನು ಮಾಡೋದು ಹೇಗೆ, ಎಲ್ಲವನ್ನ ಬಿಡಿ ಬಿಡಿಯಾಗಿ ನಿಮ್ಮ ಮನಮಸ್ತಿಷ್ಕದಲ್ಲಿ ಶಾಶ್ವತವಾಗಿ ನೆಲೆಹೂರೋ ಹಾಗೆ ಅದನ್ನು ಹೇಳ್ಕೊಡ್ತೀನಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ, ನಿಮ್ಮ ಸಂಶಯಗಳಿಗೆ ನಿವಾರಣೆ ಆಗಬೇಕು ಅಂದರೆ, ನಿಮಗೆ ಅಸ್ಪಷ್ಟವಾಗಿರುವಂತಹ ಕೆಲವೊಂದು ಘಟನೆಗಳನ್ನು, ವಿಚಾರಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸಿ. ನೀವು ಕೊಟ್ಟಂತಹ ವಿಷಯದ ಬಗ್ಗೆ ಅಥವಾ ನಿಮಗೆ ಬೇಕಾಗಿರುವಂತಹ ಉತ್ತರಗಳನ್ನು ನಾನು ದಿನನಿತ್ಯ ಯೂಟ್ಯೂಬಲ್ಲಿ, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ 7 ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೀವು ನೋಡಬಹುದು. ಪ್ರತಿ ಶನಿವಾರ ಶನಿವಾರ ಯೂಟ್ಯೂಬಲ್ಲಿ ಒಂದು ದಿವಸ, ಫೇಸ್ಬುಕ್ಕಲ್ಲಿ ಒಂದು ದಿವಸ ಲೈವ್ ಬರ್ತೀನಿ. ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ನೀವು ಕೊಟ್ಟಂತಹ ಒಂದು ವಿಷಯಗಳನ್ನು ತಗೊಂಡು ಸುಮಾರು 1 ಗಂಟೆಗಳು ಆ ಲೈವಲ್ಲಿ ನೀವು ನಿಮ್ಮ ಪ್ರಶ್ನೆಗಳನ್ನು ಕೂಡ ಕೇಳಬಹುದು, ಅಥವಾ ಮುಂದಿನ ವಿಷಯ ಯಾವ್ದು ಬೇಕು ಅನ್ನೋದನ್ನು ಕೂಡ ಕೇಳಬಹುದು. ಅದನ್ನು ನಾನು ನಿಮಗೆ ಆ ವಿಷಯದ ಬಗ್ಗೆ ಪ್ರತಿ ಶನಿವಾರ ಶನಿವಾರ ಸಂಜೆ 7 ಗಂಟೆಯಿಂದ 8 ಗಂಟೆವರೆಗೂ ಸತ್ಸಂಗ ಕಾರ್ಯಕ್ರಮ ಇರುತ್ತೆ. ಅಥವಾ ಯಾವುದೋ ಒಂದು ವಿಷಯದ ಬಗ್ಗೆ ನಿಮಗೆ ಬಿಡಿಸಿ ತಿಳುವಳಿಕೆಯನ್ನು ನೀಡ್ತೀನಿ, ಅರಿವು ಎಚ್ಚರಿಕೆಯನ್ನು ನೀಡ್ತೀನಿ. ಸ್ನೇಹಿತರೆ, ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಹಂತ ಹಂತವಾಗಿ ಮಾರ್ಗದರ್ಶನದ ಜೊತೆಗೆ ನಿರಂತರವಾಗಿ ನಿಮಗೆ ಬೆಂಬಲವನ್ನು ಸಹ ನೀಡ್ತೀನಿ.
ನಿಮ್ಮ ಸಮಸ್ಯೆಗಳಿಗೆ ಪೂರ್ವಾಪರಗಳನ್ನು ತಿಳಿದು ಕೂಲಂಕುಷವಾಗಿ ಪರಿಶೀಲನೆಯನ್ನು ಮಾಡಿದ ನಂತರ ಸಮಸ್ಯೆಗೆ ಮೂಲ ಹುಡುಕಿ ಆ ಸಮಸ್ಯೆಯನ್ನು ಪರಿಹಾರ ಮಾಡಲಾಗುತ್ತೆ. ನೀವು ದಯಮಾಡಿ ನೇರವಾಗಿ ಬನ್ನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಸಮಸ್ಯೆಗಳಲ್ಲಿ 4 ವಿಧ. ಒಂದು ಸಣ್ಣದು, ಮಧ್ಯಮ ಗಾತ್ರದ, ಇದೆರಡು ನೀವೇ ನಿವಾರಣೆ ಮಾಡ್ಕೊಳ್ಬಹುದು. ನಿಸರ್ಗನೇ ಅದಕ್ಕೆ ಕಾಲಾಯ ತಸ್ಮೈನ್ ನಮಃ ಅಂದಂಗೆ ನಿವಾರಣೆ ಮಾಡುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾರು ವೃತ್ತಿಪರರಿರ್ತಾರೆ ಅಂಥವ್ರ ಬಳಿ ಹೋಗಿ ಈ ದೊಡ್ಡದು ಬೃಹದಾಕಾರವಾಗಿರೋದನ್ನು ಪರಿಹಾರ ಮಾಡ್ಕೊಳ್ಬೇಕು. ಆದ್ದರಿಂದ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಅದನ್ನು ನಿಮಗೆ ನಿವಾರಣೆ ಆಗುತ್ತೆ. ನಾನು ಮಾಡುವಂತಹ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದು ನೀವು ನೇರವಾಗಿ ಬಂದು ಕೇಳಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡೋದ್ರ ಜೊತೆಗೆ ಅಭಿವೃದ್ಧಿ ಸಮೃದ್ಧಿ ಕೂಡ ನಿರಂತರವಾದ ಬೆಂಬಲವೂ ಸಿಗುತ್ತೆ. ಸ್ನೇಹಿತರೆ, ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ಮಾಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Text ಮೆಸೇಜ್ ಅಥವಾ Voice ಮೆಸೇಜ್ ಕೂಡ ಕಳಿಸಬಹುದು. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ಶೇರ್ ಮಾಡಿ. ಪಾಸಿಟಿವ್ ವಿಚಾರಗಳನ್ನು ಹಂಚೋದ್ರಿಂದ ಬೆಳೆಯುತ್ತೆ, ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೆ ಅರಿವು, ತಿಳುವಳಿಕೆ, ಎಚ್ಚರಿಕೆ, ಜಾಗೃತಿ, ಪ್ರಜ್ಞಾವಂತಿಕೆ, ವಿವೇಚನೆ ಬೇಕೇ ಬೇಕು. ಇದೆಲ್ಲ 6 ಸ್ತರಗಳಲ್ಲಿ ಮನುಷ್ಯ ಬದುಕಿದ್ರೆ ಅತ್ಯದ್ಭುತವಾಗಿ ಅವನು ಕೂಡ ಬದುಕೋದ್ರ ಜೊತೆಗೆ ಇನ್ನೊಬ್ಬರು ಕೂಡ ಬದುಕಿಸ್ತಾನೆ. ಆದ್ದರಿಂದ ಇದನ್ನೆಲ್ಲ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.